ಹಲೋ ಎವ್ರಿವನ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Ashwini. Welcome back to my channel. Gruhalakshmi ಹಣದ ಬಗ್ಗೆ ಎಲ್ಲರೂ ಯೋಚನೆ ಮಾಡ್ತಾ ಇದ್ದೀರಾ, ಗೃಹಲಕ್ಷ್ಮಿ ಹಣ ಬರುತ್ತಾ ಬರಲ್ವಾ, ಗೃಹಲಕ್ಷ್ಮಿ ಹಣ ಹಣ ಏನಾದರೂ ನಿಲ್ಲಿಸ್ಬಿಟ್ರಾ ಅಂದರೆ ತಿಂಗಳ ತಿಂಗಳ ಇನ್ನು ಮುಂದೆ ನಮಗೆ ಗೃಹಲಕ್ಷ್ಮಿ ಹಣ ಬರೋದೇ ಇಲ್ವಾ ಅಂತ ಕೆಲವೊಬ್ರು ಯೋಚನೆ ಮಾಡ್ತಾ ಇದ್ದೀರಾ. ಹಾಗೆ ಕೆಲವೊಂದು ಕಮೆಂಟ್ಸ್ಗಳು ಬರ್ತಾ ಇದೆ, ಗೃಹಲಕ್ಷ್ಮಿ ಹಣ ಬರೋದೇ ಇಲ್ವಾ, ಬರುತ್ತಾ ಇಲ್ವಾ ಹೇಳಿ ಮೇಡಮ್ ಅಂತ ಕೆಲವೊಬ್ರು ಕಮೆಂಟ್ಸ್ ಕೂಡ ಹಾಕ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳು. ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಹೊಸ ಅಪ್ಡೇಟ್ ಏನು ಅಂತಂದ್ರೆ, ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ ಏನಂದ್ರೆ, ಈ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆಲ್ಲ ಜಿ ಎಸ್ ಟಿ ನೋಟಿಸ್ ಬಂದಿದೆ. ಅಂದ್ರೆ ಯಾರ್ಯಾರು ಚಿಕ್ಕ ಪುಟ್ಟ ಅಂಗಡಿಗಳನ್ನೆಲ್ಲ ಇಟ್ಕೊಂಡಿದ್ದಾರೆ, ಸಣ್ಣ ಸಣ್ಣ ವ್ಯಾಪಾರಗಳನ್ನ ಮಾಡ್ಕೊಂಡಿದ್ದಾರೆ, ಸೊ ಅವರಿಗೆಲ್ರಿಗೂ ಕೂಡ ಜಿ ಎಸ್ ಟಿ ನೋಟಿಸ್ ಬಂದಿದೆ. ಸೊ ನೀವೆಲ್ಲರೂ ಜಿ ಎಸ್ ಟಿ ಕಟ್ಟಬೇಕು ಅಂದ್ರೆ ತೆರಿಗೆ ಕಟ್ಟಬೇಕು ಅಂತ ಎಲ್ರಿಗೂ ಕೂಡ ಸರ್ಕಾರದಿಂದ ನೋಟಿಸ್ ಬಂದಿದೆ ಅಂತ ನಾನು ಹೇಳಿದ್ದೆ ಪ್ರೀವಿಯಸ್ ವಿಡಿಯೋದಲ್ಲಿ. ಸೊ ಹಾಗೆ ಯಾರ್ಯಾರಿಗೆ ನೋಟಿಸ್ ಬಂದಿದೆ ಸೊ ಅವ್ರಿಗೆಲ್ರಿಗೂ ಕೂಡ ಒಂದು ಅಪ್ಡೇಟ್ ಇದೆ. ಸೊ ನೋಟಿಸ್ ಬರದೇ ಇರೋರು ಕೂಡ ನಮಗೂ ನೋಟಿಸ್ ಬರುತ್ತಾ ಅಂತ ಕೆಲವೊಬ್ರು ಭಯದಲ್ಲಿದ್ದಾರೆ. ಸೊ ಅವ್ರಿಗೆಲ್ರಿಗೂ ಕೂಡ ಅಪ್ಡೇಟ್ ಇದೆ. ಏನಂತ, ಸಣ್ಣ ಸಣ್ಣ ವ್ಯಾಪಾರಿಗಳೆಲ್ಲ ಏನಿದ್ದೀರಾ ಅವರೆಲ್ಲರೂ ಜಿ ಎಸ್ ಟಿನ ಕಟ್ಟೋ ಹಾಗಿಲ್ಲ, ಅಂದರೆ ಸರ್ಕಾರಕ್ಕೆ ಯಾವುದೇ ರೀತಿ ಜಿ ಎಸ್ ಟಿನ ಪೇ ಮಾಡೋ ಹಾಗಿಲ್ಲ ಅಂತ ಸರ್ಕಾರದಿಂದ ಅಪ್ಡೇಟ್ ಬಂದಿದೆ. ಖುದ್ದಾಗಿ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ಹೇಳಿರುವಂಥದ್ದು. ಸೊ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆಲ್ಲ ಜಿ ಎಸ್ ಟಿಲಿ ವಿನಾಯಿತಿ ಇದೆ. ಸೊ ಜಿ ಎಸ್ ಟಿ ಸಣ್ಣ ಸಣ್ಣ ವ್ಯಾಪಾರಿಗಳೆಲ್ಲ ಈ ಜಿ ಎಸ್ ಟಿ ಅಪ್ಲೈ ಆಗೋದಿಲ್ಲ. ಸೊ ಇದು ಏನಂದ್ರೆ ಕೇಂದ್ರ ಸರ್ಕಾರದಿಂದನೇ ಬಂದಿರುವಂಥದ್ದು, ರಾಜ್ಯ ಸರ್ಕಾರದಿಂದ ಅಲ್ಲ. ಅಂದ್ರೆ ಈ ಜಿ ಎಸ್ ಟಿಯಲ್ಲಿ ಏನಂತಂದ್ರೆ ಜಿ ಎಸ್ ಟಿಯಲ್ಲಿ ಕೇವಲ ಫಿಫ್ಟಿ ಪರ್ಸೆಂಟ್ ಮಾತ್ರ ಸರ ರಾಜ್ಯ ಸರ್ಕಾರಕ್ಕೆ ಬರುತ್ತೆ, ಇನ್ನು ಉಳಿದುದೆಲ್ಲ ಕೇಂದ್ರ ಸರ್ಕಾರಕ್ಕೇನೆ ಹೋಗುತ್ತೆ. ಸೊ ಇದು ಕೂಡ ಅಂದ್ರೆ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆಲ್ಲ ಜಿ ಎಸ್ ಟಿ ಅಪ್ಲೈ ಮಾಡಬೇಕು ಅನ್ನೋದು ಕೂಡ ಸ ಕೇಂದ್ರ ಸರ್ಕಾರದಿಂದ ಬಂದ ಮಾಹಿತಿಯಾಗಿದೆ ಹಾಗಂತ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ಹೇಳಿರುವಂಥದ್ದು. ಸೊ ಹಾಗಾಗಿ ಯಾರು ಕೂಡ ಸಣ್ಣ ಸಣ್ಣ ವ್ಯಾಪಾರಿಗಳು ಭಯ ಪಡಬೇಕಾಗಿಲ್ಲ, ನಾವು ಇನ್ನು ಮುಂದೆ ಜಿ ಎಸ್ ಟಿ ಕಟ್ಟಬೇಕಾಗುತ್ತೆ ಅಂತ ಯಾರು ಕೂಡ ಭಯ ಪಡಬೇಕಾಗಿಲ್ಲ. ಸಣ್ಣ ಸಣ್ಣ ವ್ಯಾಪಾರಿಗಳಿಗೆಲ್ಲರೂ ಜಿ ಎಸ್ ಟಿ ಏನಂತೆ ಕಟ್ಟುವಂತಿಲ್ಲ ಅಂತ ಸಿ ಎಂ ಸಿದ್ದರಾಮಯ್ಯ ಸರ್ ಈಗಾಗಲೇ ಹೇಳಿದ್ದಾರೆ. ಸೊ ಹಾಗೆ ಇನ್ನು ಗೃಹಲಕ್ಷ್ಮಿ ಹಣದ ಬಗ್ಗೆ ಹೇಳೋದಾದ್ರೆ, ಗೃಹಲಕ್ಷ್ಮಿ ಹಣ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ಕಂತು ಇನ್ನೂ ಯಾರಿಗೂ ಬಂದಿಲ್ಲ. ಈ ಹಿಂದೆ ಲ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು, ನಾವು ಈಗಾಗಲೇ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತನ್ನು ಹಾಕಿದ್ದೀವಿ, ಅಂದರೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣವನ್ನು ಈಗಾಗಲೇ ಎಲ್ಲ ಮಹಿಳೆಯರ ಖಾತೆಗೂ ಹಾಕಿದ್ದೀವಿ. ಇನ್ನೇನು ನಾವು ಇಪ್ಪತ್ತ್ಮೂರನೇ ಕಂತು ಮಾತ್ರ ಅಂದರೆ ಜೂನ್ ತನ್ ಜೂನ್ ತಿಂಗಳ ಹಣ ಮಾತ್ರ ಇನ್ನು ಕೊಡಬೇಕಾಗಿದೆ. ಸೊ ಅದನ್ನು ನೆಕ್ಸ್ಟ್ ಮಂತು ಹಾಕ್ತೀವಿ, ಅಂದರೆ ಮುಂದಿನ ತಿಂಗಳಲ್ಲಿ ಹಾಕ್ತೀವಿ ಅಂತ ಹೇಳಂತ. ಸೊ ಇದಕ್ಕೆ ಮಹಿಳೆಯರಲ್ಲೆಲ್ಲ ಅಂದರೆ ಗೃಹಲಕ್ಷ್ಮಿಯರಲ್ಲೆಲ್ಲ ಏನು ಭಯ ಕಾಡ್ತಾ ಇದೆ ಅಂತಂದರೆ, ಇನ್ನೂ ಇಪ್ಪತ್ತೊಂದನೇ ಕಂತು ಮತ್ತು ಇಪ್ಪತ್ತೆರಡನೇ ಕಂತು ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ನಮ್ಗೆ ಯಾರಿಗೂ ಬಂದಿಲ್ಲ. ಸೊ ಇದೇನಾದರೂ ನಿಂತೋಗ್ಬಿಡುತ್ತಾ ಅಂದರೆ ಇವರು ಈ ರೀ ಸರ್ಕಾರ ಇದೇ ರೀತಿ ಹೇಳ್ಬಿಟ್ಟು ಏನಾದರೂ ಗೃಹಲಕ್ಷ್ಮಿ ಹಣ ಹಾಕೋದನ್ನ ನಿಲ್ಲಿಸ್ಬಿಡ್ತಾರಾ ಅಂತ ಕೆಲವೊಬ್ಬರಿಗೆ ಭಯ ಕಾಡ್ತಿದೆ. ಸೊ ಅದಕ್ಕೆ ಯಾರು ಕೂಡ ಭಯ ಪಡಬೇಕಾಗಿಲ್ಲ, ಗೃಹಲಕ್ಷ್ಮಿ ಹಣ ಏನು ನಿಂತೋಗಲ್ಲ. ಅಂದರೆ ಗೃಹಲಕ್ಷ್ಮಿ ಏನು ಇವಾಗ ತಿಂಗಳ ತಿಂಗಳು ಎರಡೆರಡು ಸಾವಿರ ಮಹಿಳೆಯರ ಖಾತೆಗೆ, ಅಂದರೆ ಯಾರ್ಯಾರ ಗೃಹಲಕ್ಷ್ಮಿಯರಿದ್ದಾರೆ, ಯಾರ್ಯಾರಿಗೆ ರೇಷನ್ ಕಾರ್ಡ್ ಇದೆ, ಸೊ ಅವ್ರಿಗೆಲ್ರಿಗೂ ತಿಂಗಳು ತಿಂಗಳು ಎರಡೆರಡು ಸಾವಿರ ಏನು ಈ ಗೃಹಲಕ್ಷ್ಮಿ ಹಣ ಹಾಕ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಹಣ ನಿಂತೋಗಲ್ಲ, ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತೆ. ಅದಕ್ಕೆ ಇವಾಗ ಬಂದಿರೋ ಅಪ್ಡೇಟ್ ಏನಂದ್ರೆ, ಗೃಹಲಕ್ಷ್ಮಿ ಹಣ ಇನ್ ಮುಂದೆ ತಿಂಗಳಿಗೆ ಒಂದ್ಸಲ ಹಾಕಲ್ಲ. ಅಂದ್ರೆ ನಿಮಗೆ ತಿಂಗಳು ತಿಂಗಳು ಏನು ಎರಡೆರಡು ಸಾವಿರ ಬರಬೇಕಾಗುತ್ತೆ, ಸೊ ಆ ಅಮೌಂಟು ತಿಂಗಳು ತಿಂಗಳು ಹಾಕೋದಿಲ್ಲ. ಅಂದ್ರೆ ಮೂರು ತಿಂಗಳಿಗೆ ಒಂದೇ ಸಲ ನಾವು ಗೃಹಲಕ್ಷ್ಮಿ ಹಣನ ಹಾಕ್ ಹಾಕ್ತೀವಿ ಅನ್ನುವಂಥದ್ದು ಒಂದು ಅಪ್ಡೇಟ್ ಇದೆ. ಅಂದ್ರೆ ಸರ್ಕಾರದಿಂದ ಏನ್ ಅಪ್ಡೇಟ್ ಬಂದಿದೆ ಅಂದ್ರೆ, ತಿಂಗಳು ತಿಂಗಳು ಹಣ ಹಾಕೋಕೆ ಸಾಧ್ಯವಾಗ್ತಾ ಇಲ್ಲ. ಅಂದ್ರೆ ಕೆಲವೊಂದು ಕಾರಣಗಳಿಂದ, ಕೆಲವೊಂದು ತೊಂದರೆಗಳಿಂದ ಸರ್ಕಾರದಿಂದ ತಿಂಗಳು ತಿಂಗಳು ಹಣ ಹಾಕೋಕ್ ಆಗ್ತಾ ಇಲ್ಲ. ಸೊ ಸೊ ಮೂರು ತಿಂಗಳಿಗೆ ಒಂದ್ಸರ್ತಿ ಹಣವನ್ನ ಹಾಕ್ತೀವಿ ಅಂತ ಸರ್ಕಾರದಿಂದ ಬಂದಿರುವಂತ ಅಪ್ಡೇಟ್. ಆದ್ರೆ ಇವಾಗ ಎಲ್ರಿಗೂ ಅನಿಸ್ತಾ ಇರುತ್ತೆ, ಮೂರು ತಿಂಗಳು ಅಂತ ಹೇಳ್ತಾ ಇದ್ದಾರೆ, ಮೂರು ತಿಂಗಳು ಮುಗೀತು, ಇನ್ನೇನ್ ನಾಲ್ಕನೇ ತಿಂಗಳು ಮುಗಿತಾ ಬರ್ತಾ ಇದೆ, ಬಟ್ ಇನ್ನೂ ನಮ್ ಕೂಡ ನಮ್ಗೆ ಇಪ್ಪತ್ತೊಂದನೇ ಕಂತು ಬಂದಿಲ್ಲ, ಹಾಗಿದ್ರೆ ಯಾಕೆ ಬಂದಿಲ್ಲ ಅಂತ ಎಲ್ರಿಗೂ ಪ್ರಶ್ನೆ ಕಾಡ್ತಾ ಇರ್ಬೋದು. ಹಾಗಿದ್ರೆ ನನಗೆ ತಿಳಿದಿರೋ ಪ್ರಕಾರ ಇನ್ನು ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ, ಇವಾಗ ಏನು ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ಆ ಟೈಮಲ್ಲಿ ಹಣವನ್ನ ಹಾಕ್ತಾರೆ. ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಮಾಡ್ಕೊಳ್ಳಿ, ನಾವು ಎರಡೆರಡು ಕಂತು ಹಾಕ್ತಾ ಇದ್ದೀವಿ, ನಾಲ್ಕು ಸಾವಿರ ಹಣ ಹಾಕ್ತಾ ಇದ್ದೀವಿ, ಸೊ ಹಬ್ಬ ಮಾಡೋಕ್ಕೆ ಅಂತ ಮಹಿಳೆಯರಿಗೆ ಉಪಯೋಗ ಆಗಲಿ, ಹಬ್ಬ ಮಾಡ್ಕೊಳ್ಳಿ ಅಂತ ನಾಲ್ಕು ಸಾವಿರ ಹಣ ಹಾಕ್ತಾ ಇದ್ದೀವಿ ಅಂತ ವರಮಹಾಲಕ್ಷ್ಮಿ ಹಬ್ಬ ಟೈಮ್ಗೆ ಹಣವನ್ನು ಹಾಕುವಂಥದ್ದು. ಸೊ ಇದಿಷ್ಟು ಇವತ್ತಿನ ಅಪ್ಡೇಟ್ ಆಗಿರುತ್ತೆ. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮತ್ತು ಶೇರ್ ಕೊಡೋದನ್ನು ಮರಿಬೇಡಿ. ಸೊ ದಿನೇ ದಿನೇ ಇದೇ ರೀತಿ ಅಪ್ಡೇಟ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ಮತ್ತೆ ಹೊಸ ಅಪ್ಡೇಟ್ನೊಂದಿಗೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಧನ್ಯವಾದಗಳು ಎಲ್ರಿಗೂ.